ಖಂಡಿತ ಮಸ್ತ್ ಸಂತೋಷ ಆಪುಂಡು. ಇನಿ ಬುರಣಿ ನಮ್ಮನ ಎನ್ನೋಳದಲ್ಪ ಒಂಜಿ ಬಾರಿ ಶೋಕದ ಭಜಕರ ಉಜ್ಜಯ ಪನ್ಪುನ ಶೋಕದ ಕಾರ್ಯಕ್ರಮನ ನಿಗಲು ಮಾತಾ ಒಟ್ಟಾದ ಮಲ್ತಾರು. ಎಲ್ಲ ಕಾರ್ಯಕ್ರಮಕ್ಕೆ ಬತ್ತಿತ್ತೆ ಮನಸ್ಸು ದಿಂಜುನಂಚಿನ ಕಾರ್ಯಕ್ರಮ. ಇನಿ ಐಕ್ ಸರಿಯಾದ ಮಾತ ಕರೆಟ್ಲ ಈ BHAJANE ಪನ್ಪುನ ಪ್ರತಿ ಇಲ್ಲಾಡ್ಲ ಅವಡು, ಖಾಲಿ ದೇವಸ್ಥಾನಡು ಇಜರ ನಮ್ಮ ಕೂಡ್ನಲ್ಪ ಮಾತ್ರ ಅತ್ತು, ಪ್ರತಿ ಇಲ್ಲಾಡ್ಲ ಅವಡು, ಪ್ರತಿ ಒಂಜಿ ಕೇಂದ್ರಡ್ಲ ಅವಡು ಪನ್ಪುನ ಮಲ್ಲ ಉದ್ದೇಶ ಒಂದು ಇನ್ನು ನಿಗುಲು ಈ ಒಂಜಿ ಪರಿಕರನ ಕೊರ್ಪುನಂಚಿನ ಮಲ್ಲ ಕೆಲಸ ಮಲ್ತೊಂದುಲ್ಲರು. ಖಂಡಿತ ದುಂಬು ದಿನಟ್ ನೆಟ್ ಯಶಸ್ಸಾಪುಂಡು, ಒಂದು ಎಡ್ಡೆ ರೀತಿಡ್ ನಡತದ ಬರಡಂದು ಪನೊಂದು ಮಸ್ತ್ ಖುಷಿ ಆಪುಂಡು ಈ ದೇವಸ್ಥಾನ ಬರ್ನಾಗ. ದೇಪಂಡ ಒಂದು ಒಂಜಿ 2 ವರ್ಷ ಪಿರ ದುಬುನಾಗ ಎಂಚೆ ಇತ್ತಂಡು. ಇನಿ karkala ತಾಲೂಕತ್ ಉಡುಪಿ ಜಿಲ್ಲೆಡೆ ಒಂಜಿ ಬಾರಿ ಪೊರ್ಲದ ಗಣಪತಿ ಹೆಗ್ಡೆರ್ನ ಮಲ್ಲ ಒಂಜಿ ಕನಸು ದೋಸರದು ಬೊಕಾರ್ನ ಒಂಜಿ ಮಲ್ಲ ಯೋಜನೆ ಯೋಚನೆ ದೋಸದು. ಆರು ಮಾತ್ರ ಅತ್, ಆರ್ನ ಸಂಪೂರ್ಣ ಒಂಜಿ ಸಂಸಾರನೇ ಮೂಲು ತೊಡಗಿಸದು ಈತ ಮಲ್ಲ ಬೇಲೆನ್ ಮಲ್ದಿರು. ಯಾನ್ ಬರ್ನ ತೂಬುನು ಬೇತೆ ಬೇತೆ ದೇವಸ್ಥಾನ ಪೋನಾಗ ಅಲ್ಪ ಏರ್ ತಗ್ಗ್ ಲೆವೆಲ್ ಪ್ರಾಯದಗಲಿಗೆ ಬತ್ತು ಪೋರ ಬಂಗ ಅಂಚ ಬರೆಪ್ಪುಂಡು. ಮೂಲ ಅವು ಮಾತಾತ್ ಅವೇನು ಮಾತಾ ತೂವೊಂದುಲ ಅವಳು ದೇವಸ್ಥಾನ ಪೋರ ಎಪ್ಪರವು, ಇಂಚೆ ಹಾಲ್ಗೆ ಬರ್ರ ಎಪ್ಪರವು. ಏತೋ ವರ್ಷ ಪಿರ ಈ ಜಾಗಡ್ ಈತ ಶೋಕದ ಒಂಜಿ ಹಾಲು ಆತನ ದಾಂಡಲ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿದ ಒಂಜಿ ಯೋಜನೆದ ಮೂಲಕ ಆ ಸಂಕಲ್ಪ ಆತನ ಬಂಡೇರು. ಒಂಜಿ ತೂನಾಗ ಮಸ್ತ್ ಅಭಿಮಾನ ಆಪುಂಡು, ಖುಷಿ ಆಪುಂಡು. ಮಿಯಾರ್ದ ಊರು ಅಂಚೆನೆ ನೆಕ್ ಮಸ್ತ್ ಮಲ್ಲ ಮಾಗಡೆ ಉಂಡು, ಮಸ್ತ್ ಏರಿಯಾ ಉಂಡು. ಆ ಮಾತೇರ್ಲ ಬತ್ತದೀನಿ <clears throat> ಅಗಲಗಲ ಕಾರ್ಯಕ್ರಮನ ಮಲ್ಪರ ಅಂಚಿನ ಅಂಚಿನ ಎಡ್ಡೆ ಶಕ್ತಿ ಕೊರ್ಪುನಂಚಿನ ಶಕ್ತಿ ಬೊಕ್ಕ ಭಕ್ತಿದ ಕೇಂದ್ರ ಉಂದಾತನು. ಇನಿ ಅವಿನ ದೇವಸ್ಥಾನ ತೂನ ಯಾನ ಮುರಣಿ ನಮ್ಮನ ಶಿವಪುರದ ದೇವಸ್ಥಾನದ ಜೀರ್ಣೋದ್ಧಾರ, ಮಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಒಂಜಿ ಪ್ರಕ್ರಿಯೆ ಸ್ಟಾರ್ಟ್ ಆತನು. ಅದಾಗಲೇ ನಾನು ಪಂಡೆ ನಿಗಳವರ ಮಿಯರ್ಲ ಪೋದು ಬಲೆ ಮಾತ ಅಲ್ಪ ಮಲ್ದಂಚಿನ ವಿಷಯನ ಕೇನೋ ಬಲೆ ಬೊಕ ಗಣಪತಿ ಹೆಗ್ಡೆರಡೆಲ್ಲ ಕುಲ್ಲುದು ಈಗಲು ಮಾತ ಒಂತೆ ಯೋಚನೆ ಬೊಕ ಎಂಚ ಮಲ್ದೇರು ಪನ್ಮೈತ ಬಗ್ಗೆ ಕೇನೊಂದು ಬಲೆ ಬಂಡೆ. ಅಂಚ ಬಾರಿ ಪೊರ್ಲುದ ಪ್ರಕ್ರಿಯೆರು. ಇನಿ ಮಾಲಾಡ್ಲ ದಿನೇಶ್ ಅಣ್ಣೆ ಬೊಕಾರ್ನ ಮಾತ ಊರ್ದಗಲೆ ಒಟ್ಟುಪಾಡ್ದು ಒಂಜಿ ಬಾರಿ ಶೋಕದ ಮಹಾವಿಷ್ಣುಮೂರ್ತಿ ದೇವರನ್ನ ಬೇಲೆನ ಮಲ್ದಿರು. ನೆತ್ತ ಮಾತೈತ ಉದ್ದೇಶ ಏನ ಬಂಡ ನಮ್ಮ ಧಾರ್ಮಿಕತೆ ಏತ ಎಡ್ಡೆ ರೀತಿ ಎದುರು ಪೋಂದಿಲ್ಲ ಅಂತ. ಇನಿ ಸಭೆ ತೂನಲ ಖುಷಿ ಆಗ್ಬಿಡು. They ಬಂಡ ಮೂಲಿನ 80% ಜಾಸ್ತಿ ಮಾತಾ ಮಹಿಳೆಯರು ಅಪ್ಪನಗುಲೇ ಉಲ್ಲಾರು. ಓಲು ತಾಯಂದಿರು ಇಪ್ಪೇರ ಅವು ಕಾರ್ಯಕ್ರಮವಾಡು ಅವು ವಿಷಯವಾಡು ಆತ ಗಟ್ಟಿಡಿ ಎದುರು ಪೋಪುಂಡು. ಐಕ್ ಏಪಲ ಓಲು ಅಡೆತಡೆದ ಅಂತ ಎದುರು ಪೋಪುಂಡು. ಅಂಚ ಎಡ್ಡೆ ಬೇಲಿನ ಐಡ್ಲ ನಿಗುಲು ಬರ್ನಾಗ ನಿಗುಲು ಮಾತ್ರ ಅತ್ತು ನಿಗಲ ಜೋಕುಲೆನ್ನೇ ಲೆಸೆ ಇದ್ದಾರೆ. ಒಂದು ಬಹಳ ಮುಖ್ಯ. ಇನ್ನು ಇದೇ ಬಂಡ ಇನಿ ನಮ್ಮ BHAJANE ಇಪ್ಪು, ಧಾರ್ಮಿಕತೆ ಇಪ್ಪು, ಇಜಿನ ನಮ್ಮನ ಶ್ರದ್ಧಾ ಭಕ್ತಿ ಉಲ್ಲಂದಾಂಡ ಐಕ್ ಏರ್ ಕಾರಣ ಬಂಡ ನಮ್ಮನ ಪಪ್ಪ ಅಮ್ಮ ಯಾರು ಮಾತ ಕಟ್ಲೆ ಒಂದೇನು ಪನ್ಪೆ ಈಗ ಪಂಡ್ರೆ ಹೆಮ್ಮೆ ಉಂಟು. ನನಾತು ಪನೋಟಮ್ಮ ಪಂಡ ಮಾತ್ರ ಗೊತ್ತಾಪುನು. ಎಂಗೆಲ್ಲ ಹಿರಿಯರ್ನಗುಲು ಕಾರಣ. ಎಂಗೆಲ್ಲ ಪಪ್ಪ ಅಮ್ಮ ಎಪ್ಪು ಅವ ಇಲ್ಲ ಅಜ್ಜಿ ಅಜ್ಜಿಯರಿಪ್ಪು ದೊಡಮ್ಮ ಚಿಕ್ಕಮ್ಮ ಎಪ್ಪು. ಇನ್ನು ಜೋಕುಲೆ ಅವೇನು ಪನ್ಪುನಗುಲು ಏರ್ಲ ಇಜ್ಜೇರು ಅಂಡ ಅವೇನು ಮಾತಾಗುಲು ಕೇನೋಡು ಪನ್ಪುನ ಉದ್ದೇಶ ಇದೀವಿ ಒಂದು ನಿಗಲು ಮಾತಾ ಲೆಸಬೇದರು. ಒಂದು ಬಹಳ ಸಂತೋಷ, ಒಂದು ಬಹಳ ಮುಖ್ಯ.
ದೇಪಂಡ ಇನಿ ಅಪ್ಪೆಮ್ಮೆ ಎರೆಗೆ ಪೋಡಿನ ಮಂಡ ಜೋಕುಲೆಗ್ ಅಂಚನೆ ವಿಪರ್ಯಾಸ ನಮವುಲ್ಲ ಬಾಡಿ ವಿಪರ್ಯಾಸದ ಕಾಲಾಡುಲ್ಲ ಇದು ಜೋಕುಲೆ ಪೋಡಿದ ಬದುಕು ಅಂಚಿನ ವ್ಯವಸ್ಥೆಲು ಅಂಚ ಅವರ ಬಲ್ಲಿ ಅವೇನು ಧೈರ್ಯ ಪಂದು ಜೋಕುಲೇನು ನನಾತ್ ಗಟ್ಟಿ ಮಲ್ಪುನಂಚಿನ ಬೇಲೆನ್ ಮಲ್ಪೋಡು. ಗಟ್ಟಿ ಎಂಚ ಮಲ್ಪೋಡು ಬಂಡ ಇಂಚಿನ ಭಜನಾ ಕಾರ್ಯಕ್ರಮ ಸೋಡು, ದೇವಸ್ಥಾನ ಸೋಡು, ಅವಳು ನಾಲ್ಕು ಜನರ ಪನ್ಪೋಡು ಪಾತೆರೋಡು, ಅದಕ್ಕೆ ಎಡ್ಡೆ ಒಂಜಿ ವಾತಾವರಣ ಅವಳು ಆಬುಂಡು. ಅಂಚಿನ ಎಡ್ಡೆ ವಾತಾವರಣ ಮಲ್ಪುನ ಅಂಚಿನ ಅವಕಾಶನ ಈ ಒಂಜಿ ಊರುಡು ಮಾತಾ ನಮ್ಮನ ಹಿರಿಯರ್ನವಲು ಕಲ್ಪಿಸದು ಕೊಡ್ತೇರು. ಆ ಪರಂಪರೆಯನ್ನು ಎದುರು ಪತ್ತೊಬ್ಬರ ಬೇಲೇನು ಇನಿ ಹರೀಶ್ ಎಂಗೆಲ್ಲ ದೊಂಡ್ರಂಗಡಿದ್ದಾರೆ ಆರಿಪ್ಪು ಇನಿ ಗುರುಪ್ರಸಾದ್ ಇಪ್ಪು ನಿಗಲ ಉದ್ದೇಶ ಎಡ್ಡೆ ಇತ್ತು. ಅಂಚೆ ನಿಗಲೆ ವರ್ಮ ಲಕ್ಷ ರೂಪಾಯಿ ದುಡ್ಡು ಒಟ್ಟಾತನು ನನ್ನ ದುಮ್ಮು ಪೋಂಡಲ ಆದ್ರೆ ಜಾಸ್ತಿ ದುಡ್ಡು ಕೊರ್ಪಂಚಿನ ಮನಸ್ಸುಲುಲ್ಲ ಅಗಲೆ ಮಾತು ಒಟ್ಟು ಮಲ್ಪಂಚಿನ ಬೇಲೆ ನಿಗುಲ್ ಮಲ್ಪ್ಲೆ ನಿಗಲ್ಲ ಆ ಒಂಜಿ ಶ್ರದ್ಧೆಗಿಲ್ಲ ಬಕ್ಕ ನಿಗಲ ಭಕ್ತಿಗಿಲ್ಲ ಅಂಚಿನ ಒಂಜಿ ದುಡ್ಡು ಬೈದಂಡು ಅವೇನು ಎಡ್ಡೆ ರೀತಿ ನಿಗಲು ವಿನಿಯೋಗಿಸುವವರು ಪನ್ಪುನ ನಂಬಿಕೆಲ ಆ ಜನಕಲೆ ಉಂಡು. ಅಂಚಾರಬೋದು ಖಂಡಿತ ದುಂಬದ ದಿನಟ್ಲ ನಿಗುಲು ಇಂಚಿನ ಎಡ್ಡೆ ಬೇಲೆಯನ್ನು ಮಲ್ತೊಂದು ಬೋಲೆ ವೇದಿಕೆ ಮಸ್ತ್ ಗಣ್ಯರು ರವಿ ಅಣ್ಣೆ ಉಲ್ಲೇರು ಮಾತಾ ವಿಷಯ ಎಲ್ಲ ಸಮಾಜಮುಖಿಯಾಗಿ ತೊಡಗಿಸೋದು ಮಲ್ಪಂಚಿನ ಇನ್ನು ಹಿರಿಯರಾಯನ ನಮ್ಮನ ಗುಲಾಬಿ ಅಕ್ಕ ಉಲ್ಲೇರು, ಅಂಚನೆ ಇನಿ ಪಂಚಾಯತ್ ಅಧ್ಯಕ್ಷರಾಯನ ಉಮೇಶ್ವರ್ ಉಲ್ಲೇರು, ಶ್ರೀಕಾಂತರು ಉಲ್ಲೇರು, ಅಂಚನೆ ದುಂಬುದ ಮೂಲ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿನ ಎಡ್ಡೆ ರೀತಿಯ ಪತೋಯಿನ ಬಾರಿ ವರ್ಷ ಮಲ್ತೋಯ್ತ ಸತ್ಯೇಂದ್ರ ಉಲ್ಲೇರು, ಅಂಚನೆ ಮಾತಾ ವೇದಿಕೆ ಇನಿ ನಮ್ಮನ ನಿತಿನ್ ಪೂಜಾರ್ ಉಲ್ಲೇರು, ಬೊಕ್ಕ ಮಾತಾ ಗೌರವಾನ್ವಿತ ಗಣ್ಯರುಲ್ಲೇರು. ಅಗೆಲ್ಲ ಮಾತೆರೆಲ್ಲ ಯಾನ ಒಂದಿಸ ಅದು ಇತ್ತ ವ್ಯವಸ್ಥಾಪನಾ ಸಮಿತಿದ ಅವಕಾಶನ ದೇವರು ತಾರನಾಥ್ ಕೋಟೆ ಅಂದ್ರೆ ಗೊತ್ತಿರು. ಆರ್ನ ಜೊತೆ ಜೊತೆ ಒಂಜಿ ವರ್ಮಜಂತ ಟೀಮ್ ಉಂಡು. ಅಗಲೆಲ್ಲ ಏನ ಈತೆ ಕಿವಿ ಮಾತು ಯಾನ್ ಅದಗಲ ಪಂಡೆ ಮಾತ ವ್ಯವಸ್ಥಾ ಸಮಿತಿ ಅಂದಿಪ್ಪನಾಗ ದೇವಸ್ಥಾನದ ಕಟ್ಟುನ ಮಲ್ಲ ವಿಷಯ ಇತ್ತು. ಅಲ್ತ ಪಕ್ಕ ಮೊದಲಾದ ಐತ ಶುಚಿತ್ವ ನಮ್ಮ ಪಾಲಿಸವಣ್ಣು ಶುಚಿತ್ವನ ಎಡ್ಡೆ ರೀತಿ ಮಾ ಮಿಯಾರ್ದ ದೇವಸ್ಥಾನದ ಬಗ್ಗೆ ಇದೆಲ್ಲ ಪನೋಡುದಿಚ್ಚಿ ಅವಿನ ಆತ ಗಟ್ಟಿಡು ಪೊರ್ಲು ಮಲ್ತೊಂದು ಶುಚಿತ್ವನ ಮಲ್ತೊಂದು ಧಾರ್ಮಿಕ ಕಾರ್ಯಕ್ರಮ ನಮ್ಮ ಹೆಚ್ಚೆಚ್ಚು ಮಲ್ತೊಂದು ಅವೇ ನಮ್ಮನ ಮೊದಲ ಡ್ಯೂಟಿ. ಅಂಚಿನ ಕೆಲಸ ಮಲ್ಪ ಅಂಚಿನ ಪ್ರಕ್ರಿಯೆ ದುಂಬು ದಿನಟ ಮಾತಿರ್ಲ ಸೇರ್ದು ಮಲ್ಪ್ಲೆ ಎಂಕಲ ಅವಕಾಶ ಕೊರ್ನೆಕೆಲೆ ಒಂದಿವಸ ಅದು ದೇವೇರೆ ಮಾತಿರ್ಲ ಎಡ್ಡೆ ಮಲ್ಪಾಡು ಮಾಡಿ ನನ್ನ ಪಾತಿರುವಂತವೆ. ಜೈ ಹಿಂದ್.